ನಮ್ ಶಿವಮೊಗ್ಗದಲ್ಲಿ ಸ್ಯಾರಿ, ಕುರ್ತಾ, ಲೆಗಿನ್ಸು, ಟಾಪ್ಸು ಮೂರ್ ಪೀಸಸ್ಗೆ ಬರೀ ಐನೂರ ನಲವತ್ತೊಂಬತ್ತು ರೂಪಾಯಿ. ಬರೀ ಇದಷ್ಟೇ ಅಲ್ಲ, ಬೆಡ್ ಸ್ಪ್ರೆಡ್, ಬೆಡ್ ಶೀಟ್ಸ್, ಹಂಗೇನೆ ಕಂಫರ್ಟರ್ಸ್, ಈ ತರ ಹ್ಯಾಂಡ್ಲೂಮ್ಸ್ಗಳು ತುಂಬಾನೇ ರೀಸನಬಲ್ ಪ್ರೈಸ್ಗೆ ಸಿಗ್ತಾ ಇದೆ. ಇಷ್ಟೆಲ್ಲ ಆಫರ್ ಎಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ? ಯುನಿಕ್ ಶಾಪ್ಸ್ ಎಲ್ಲೆಲ್ಲಿದೆ ಅಂತ ಹೇಳಿ ತೋರ್ಸೋದೇ ಅಲ್ವೇನ್ರಿ ನನ್ನ ಕೆಲಸ? ಬನ್ನಿ, ಯಾವ ಶಾಪು ಅಂತ ಹೇಳಿ ಪಟ್ ಅಂತ ಹೇಳಿ ನೋಡ್ಕೊಂಡ್ ಬಂದ್ಬಿಡೋಣ. ಶ್ರೀ ಸಾಯಿ ಹ್ಯಾಂಡ್ಲೂಮ್ ಅಂಡ್ ಸ್ಯಾರೀಸ್ ಅನ್ನೋ ಒಂದು ಶಾಪ್ ಶಿವಮೊಗ್ಗ ಲಕ್ಷ್ಮೀ ಟಾಕೀಸ್ ಸರ್ಕಲ್ ಇದೆಯಲ್ಲ, ರಾಜೇಂದ್ರ ನಗರದಲ್ಲಿ ರೀಸೆಂಟ್ ಆಗಿ ಸ್ಟಾರ್ಟ್ ಆಗಿದೆ. ಇಲ್ಲಿ ನಿಮ್ಗೆ ಪಾರ್ಟಿ ಮತ್ತೆ ಆಫೀಸ್ಗೆಲ್ಲ ಹಾಕೊಂಡು ಹೋಗೋದಕ್ಕೆ ಟ್ರೆಂಡಿ ಆಗಿರೋ ಕಾರ್ಡ್ ಸೆಟ್ಸ್ಗಳು, ಹಂಗೇನೆ ಕುರ್ತಾಗೆ ಮ್ಯಾಚ್ ಆಗೋ ಹಂಗೆ, ಮತ್ತೆ ದಾಂಡಿಯಾ ಫಂಕ್ಷನ್ಸ್ ಗೆಲ್ಲ ಯೂಸ್ ಮಾಡುವಂತ ಕಲರ್ಫುಲ್ ದುಪ್ಪಟ್ಟುಗಳು, ಹಂಗೆ ಗ್ರ್ಯಾಂಡ್ ಸಿಲ್ಕ್ ಸ್ಯಾರೀಸು, ಸೆಮಿ ಕಾಂಜೀವರಂ, ಹಂಗೇನೆ ಜಾರ್ಜೆಟ್ ಸ್ಯಾರಿ, ಜಿಮಿಚು ಸ್ಯಾರಿ, ಕುಪ್ಪಾಡ ಸಿಲ್ಕ್ ಸ್ಯಾರಿ, ಮತ್ತೆ ಮದ್ವೆ ಮನೇಲಿ ನೆಂಟ್ರಿ ಕೊಡುವಂತ ಸ್ಯಾರಿಗಳು, ಮತ್ತೆ ಎಲ್ಲಾ ತರದ blouse pieces, simple daily wear ಮೂರ್ ಪ್ಲಾಜೋ ಸೆಟ್ ಐನೂರ ನಲವತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಬೆಸ್ಟ್ ಕ್ವಾಲಿಟಿ ಇರೋ ಬ್ರಾಂಡೆಡ್ ಜೀನ್ಸ್, ಹಂಗೇನೆ ಜೀನ್ಸ್ ಪ್ಯಾಂಟ್ಗೆ ಸಖತ್ತಾಗಿರೋ T shirts, hoodies, jeans tops, crop tops, ಮತ್ತೆ ಈ ತರ ರೆಸಾರ್ಟ್ ಹಂಗೇನೆ ಟ್ರಿಪ್ಗೆಲ್ಲ ಹಾಕೊಂಡು ಹೋಗ್ತೀರಾ ಅಂತಂದ್ರೆ ಸೂಪರ್ ಆಗಿರೋ ವೆಸ್ಟರ್ನ್ ವೇರ್ ಡ್ರೆಸ್ಸಸ್ಗಳು, ಸ್ಕರ್ಟ್ಸ್ ರೀಸನಬಲ್ ಪ್ರೈಸ್ಗೆ ಇಲ್ಲಿ ಸಿಗುತ್ತೆ. ಸ್ಕೂಲ್ ಟೀಚರ್ಸ್ ಗಳಿಗೆ ಎಷ್ಟೇ ಸ್ಯಾರಿ ಇದ್ರೂ ಕಡಿಮೆನೆ. ಈ ತರ ಡೈಲಿ ವೇರ್ ಸಿಂಪಲ್ ಸ್ಯಾರಿಗಳು ಐನೂರ ನಲವತ್ತೊಂಬತ್ತು ರೂಪಾಯಿಗೆ ಮೂರ್ ಸ್ಯಾರಿಗಳು ಸಿಗುತ್ತೆ. ಅಟ್ರಾಕ್ಟಿವ್ ಕಲರ್ಸ್ ಅಲ್ಲಿ ಹಂಗೇನೆ ಡಿಫ್ರೆಂಟ್ ವೆರೈಟಿಯಲ್ಲಿ ಐನೂರ ತೊಂಬತ್ತೊಂಬತ್ತು ರೂಪಾಯಿಂದನೇ ಗ್ರ್ಯಾಂಡ್ ಗೌನ್ಸ್ ಹಂಗೇನೆ ಕುರ್ತಾ ಸೆಟ್ಗಳು ಇಲ್ಲಿ ಸಿಗುತ್ತೆ. ಇದೆಲ್ಲ ಟ್ರೆಡಿಷನಲ್ ಮತ್ತೆ ವೆಸ್ಟರ್ನ್ ಡ್ರೆಸ್ಗಳ ಬಗ್ಗೆ ಆಯ್ತು. ಇನ್ನು ಮನೆಗೆ ಯೂಸ್ ಮಾಡೋ ಹ್ಯಾಂಡ್ಲೂಮ್ಸ್ ಕಲೆಕ್ಷನ್ ಅಂತೂ ಸಿಕ್ಕಾಪಟ್ಟೆ ಇದೆ. ಬೆಡ್ ಸ್ಪ್ರೆಡ್, ಕಂಫರ್ಟರ್ ಸೆಟ್ ಮತ್ತೆ ಬೆಡ್ ಶೀಟ್ ಕಲೆಕ್ಷನ್ ನೋಡಿ ನಾನಂತೂ ಒಂದ್ ಸೆಕೆಂಡ್ ಶಾಕ್ ಆಗಿದ್ದಂತೂ ಹೌದು. ಇವರಲ್ಲಿ premium quality bed spread with dohar set, ಹಂಗೇನೆ comforter set, digital bed spread, dohar divan set ಮತ್ತೆ ಸೋಫಾ ಬ್ಯಾಕ್ ಕವರ್ಸ್ ಕೂಡ ಇಲ್ಲಿ ಸಿಗುತ್ತೆ. ಮತ್ತೆ ಇಲ್ಲಿ ನೋಡಿ, ಇದು ಒಂದ್ ಕಡೆ ತಿರುಗಿಸಿದ್ರೆ ಚಾಪೆ, ಇನ್ನೊಂದ್ ಕಡೆ ತಿರುಗಿಸಿದ್ರೆ ಬೆಡ್, ಅಂದ್ರೆ ಟೂ ಇನ್ ಒನ್. ಒಂದು ಬೆಡ್ ತರನು ಯೂಸ್ ಮಾಡಬಹುದು, ಇನ್ನೊಂದು ಚಾಪೆ ತರನು ಯೂಸ್ ಮಾಡಬಹುದು. ಬ್ಲಾಂಕೆಟ್ಸ್ ಎಕ್ಸ್ಪೋರ್ಟ್ ಕ್ವಾಲಿಟಿಲಿ ಟರ್ಕಿ ಟವಲ್ಸ್, ಹಂಗೇನೆ ಕಾಟನ್ ಟವಲ್ಸ್ ಮತ್ತೆ ಡೋರ್ ಮ್ಯಾಟ್ಸ್ ಎಲ್ಲ ಕೆಜಿ ಲೆಕ್ಕದಲ್ಲಿ ಇಲ್ಲಿ ಸಿಗುತ್ತೆ. ಒಂದ್ ಕೆಜಿಗೆ ನಾನೂರ ಮೂವತ್ತು ರೂಪಾಯಿ. ಹಂಗೆ ಡಿಫ್ರೆಂಟ್ ಆಂಟಿ ಸ್ಕಿಡ್ ಮ್ಯಾಟ್ಸ್ಗಳು, ಹಂಗೇನೆ ರನ್ನರ್ ಮ್ಯಾಟ್ಸ್ ರೀಸನಬಲ್ ಪ್ರೈಸ್ ಅಲ್ಲಿ ಬೆಸ್ಟ್ ಕ್ವಾಲಿಟಿಗೆ ಇಲ್ಲಿ ನೀವು ಪರ್ಚೇಸ್ ಮಾಡಬಹುದು. ಇನ್ನು ಪಂಚೆ ಸೆಟ್ಗಳು, ರಾಮರಾಜ್ ಉದಯಂ ಪಂಚೆ, ಹಂಗೇನೆ ವೆಲ್ಕ್ರೋ ಪಂಚೆಗಳೆಲ್ಲ ಕೂಡ ಇಲ್ಲಿ ಸಿಗುತ್ತೆ. ಕಲೆಕ್ಷನ್ ಎಲ್ಲಾ ಶಾಪಲ್ಲೇ ಇರುತ್ತೆ, ಆದ್ರೆ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗದೇನೆ ರೀಸನಬಲ್ ಪ್ರೈಸ್ಗೆ ಪ್ರಾಡಕ್ಟ್ನ ಜನಕ್ಕೆ ಕೊಡೋದೇ ಇಂಪಾರ್ಟೆಂಟ್ ಅಲ್ವಾ? ಈ ಶಾಪ್ನಲ್ಲಿ ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಮತ್ತೆ ರೀಸನಬಲ್ ಪ್ರೈಸ್ಗೆ ಎಲ್ಲಾ ಪ್ರಾಡಕ್ಟ್ಗಳು ಕೂಡ ಸಿಗುತ್ತೆ. ಓನರು ಕೂಡ ತುಂಬಾನೇ ಫ್ರೆಂಡ್ಲಿ ಇದ್ದಾರೆ. ಎಲ್ಲಾ ಡೀಟೇಲ್ಸ್ ಕೂಡ ಇವರ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಅಲ್ಲಿ ಹೋದ್ರೆ ನಿಮಗೆ ಎಲ್ಲಾ ಇನ್ಫಾರ್ಮೇಶನ್ ಕೂಡ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಇದೇ ತರ ಕಂಟೆಂಟ್ಸ್ಗೆ ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ.